ಹೆಂಗಿದೆ ಇಲ್ಲಿ ಶಿವಮೊಗ್ಗ ಲೋಕಸಭೆಯಲ್ಲಿ ಅಭಿವೃದ್ಧಿ?
ಶಿವಮೊಗ್ಗ ಲೋಕಸಭೆ ಕ್ಷೇತ್ರದಲ್ಲಿ ಈಗ ತ್ರಿಕೋನ ಸ್ಪರ್ಧೆ ಆಗ್ಬಿಟ್ಟಿದೆ.
ಹಾ ಹಾ, ಏನ್ ಯಾರು ಗೆಲ್ತಾರೆ ಅಂತ ಹೇಳಕ್ಕಾಗಲ್ವಾ?
ಹಾಂ, ಈಶ್ವರಪ್ಪ ಯಾರ ಕಾಲ
ಅಲ್ಲ ಸರ್, ಈಗ ಇಬ್ರು ಜಗಳ ಮೂರನೇ ಲಾಭ ಅಂತ ಅಂದ್ಬಿಟ್ರಿ ಕಾಂಗ್ರೆಸ್ ಅವ್ರಿಗೆ. ಬಟ್ ಕಾಂಗ್ರೆಸ್ ಅಭ್ಯರ್ಥಿಯವರ ಅಣ್ಣ ಸಹೋದರ ಇಬ್ರು ರಾಜಕೀಯದಲ್ಲೇ ಇದ್ದಾರೆ, ಒಬ್ರು ಮಂತ್ರಿ ಆಗಿದ್ದಾರೆ, ಅವ್ರೇನ್ ಬಂದು ಗೆಲ್ಸ್ಕೊಳಕ್ಕಾಗಲ್ವಾ?
ಇರಲಿ ಇರಲಿ, ಅವರು ಮುಖ್ಯಮಂತ್ರಿ ಮಗಳೇನೆ ಅವರು, ಇವನು ಮುಖ್ಯಮಂತ್ರಿ ಮಗನೇ.
ಹ್ಮ್ ಹ್ಮ್
ಅವರು ಬಂಗಾರಪ್ಪನ ಮಗ, ಇವ್ರು ಯಡಿಯೂರಪ್ಪನ ಮಗ. ಅದನ್ನ ನೋಡಲ್ಲ ಇಲ್ಲಿ, ಇದು ನೋಡೋದು ಮೋದಿಯ.
ನಾವು ಹಳೇದು ಉಪಕಾರ ಮಾಡಿದವ್ರು ನೆನೆಸ್ತೀವಿ, ವಸ್ತು ಮಾಡಿದವರು ಬೇಡ. ಬಂಗಾರಪ್ಪರು 10 HP motor free ಕೊಟ್ಟರು, ಇವತ್ತು ಓಡ್ತಾ ಇದೆ.
ಹ್ಮ್ ಹ್ಮ್
ತಲೆ ಮೇಲೆ ಕಟ್ಕೋತಾರ ಮನೇನ ಜಾಗ ಕೊಡ್ದಲ್ಲೇ ಅಂದರು ಬಂಗಾರಪ್ಪರು.
ಹ್ಮ್
ಒಂದೊಂದು ಊರಾಗದೆ ನೆನೆಸ್ಬೇಕ ಬೇಡವ ನಾವು ಅವ್ರನ್ನ?
ಹ್ಮ್ ಹ್ಮ್ ಓಕೆ.
ಬಂಗಾರಪ್ಪರು ಹಳಬರು ನೆನೆಸ್ತೀವಿ ನಾವು.
ಹ್ಮ್
ನಾವು ಓಟ್ ಹಾಕೋದು ಯಾರಿಗೆ ಅಂತ ಕೇಳಿದ್ರೆ ನಾವು ಹಾಕೋದು ಗೀತಮ್ಮಂಗೆನೆ. ಯಾಕಂದರೆ ಓಟ್ ಹಾಕೋರು ಮನೆಯಲ್ಲ ಅವರೇ, ಕಾಂಗ್ರೆಸ್ಗೆ ಬೀದಿಲಿ ಬಂದು ಮಾತಾಡಲ್ಲ, ಮನೆ ಒಳಗೆ ಅವರೇ ಒಪ್ಪಮತ.
ಹ್ಮ್ ಹ್ಮ್ ಅಲ್ಲ, ಮತ್ತೆ ಹೋದ್ ಸಲ ಎಲೆಕ್ಷನ್ಗೆ ಹೋದವರು ಈ ಸಲನೇ ಬರ್ತಿರೋದು ಅಂತಾರಲ್ಲ ಅವ್ರನ್ನ.
ಈ ಹೋದ್ಸಲಿ ಹೋದವ್ರು ಅಂದರೆ ಎರಡು ಪಕ್ಷ ಇತ್ತು, JDS Congress.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ಸಿಗೆ ಜಾಸ್ತಿ ಬಿತ್ತು, JDSಗೆ ಅದು 5 ಲಕ್ಷ ತಗಡದೆ.
ಹ್ಮ್
ಈ ಬಾರಿ ಗೀತಕ್ಕನಿಗೆ ಒಲವಿದೆ. ಗ್ಯಾರಂಟಿ ಇದರಿಂದ ಈ ಸತಿ ಭದ್ರಾವತಿಯಲ್ಲಿ BK Sangameshwara ಆಶೀರ್ವಾದದಿಂದ ಭದ್ರಾವತಿಯಲ್ಲಿ 50,000 ಲೀಡು ಗೀತಾ ಶಿವರಾಜ್ಕುಮಾರ್ಗೆ ಈ ಬಾರಿ ಆಗುತ್ತೆ.
ಮತ್ತೆ ಅವ್ರವ್ರು ಯಾಕೆ ಕಿತ್ತಾಡ್ತಾ ಇದಾರೆ?
ಅವ್ರವ್ರು ಅಂದರೆ ಅದೇ ನಾ ಮಾಡಿದ್ದೀನಿ ನಾ ಮಾಡಿದ್ದೀನಿ ಅಂತ ಅವ್ರವ್ರ ಮನೆಗಳಿಗೆ ಮಾಡಿದ್ದಾರೆ. ಜನಗಳಿಗೆ ಅನುಕೂಲ ಹಂಗೆ ಯಾವ ಮಾಡಿಲ್ಲ. ಮೋದಿ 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 ಅಂತಾರೆ. ಮೋದಿ ಅವ್ರು ಏನು ಮಾಡಿದ್ದಾರೆ, ಏನು ಉಪಯೋಗ ಮಾಡಿದ್ದಾರೆ? ಒಂದು ತೋರಿಸ್ರಿ, ಏನು ಉಪಯೋಗ ಮಾಡಿದ್ದಾರೆ? ನಾವು ನುಡಿದಂತೆ ನಡೆದಿದ್ದೀವಿ. 5 ಗ್ಯಾರಂಟಿಗಳು ಪ್ರತಿ ತಿಂಗಳು ಮಹಿಳೆಯರಿಗೆ 2,000 ಬರುತ್ತೆ, ಕರೆಂಟ್ ಫ್ರೀ, ಅಕ್ಕಿ ಫ್ರೀ, ಉದ್ಯೋಗಗಳಿಲ್ಲದೆ ಎಲ್ಲ ಇದಾಗಿದ್ದಾರೆ. ಅದರಿಂದ ಈ ಬಾರಿ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ.
ಗ್ಯಾರಂಟಿ ಎಲ್ಲ ಹೆಣ್ಮಕ್ಳು ಕೊಟ್ಟಿರೋದೆಲ್ಲ ಹೆಂಗನ್ಸುತ್ತೆ ನಿಮ್ಗೆ?
ಆ ಗ್ಯಾರಂಟಿ ಕೊಟ್ಟಿರೋದಂದರೆ ಸರ್ಕಾರ ಹಾಳಾಗೋಗ್ಲಿ ಅಂತ ಕೊಟ್ಟಿದ್ದಾರೆ.
ಹೆಂಗನ್ ಮತ್ತೆ ಯಾಕೆ ಅಷ್ಟು ಜನ ಸೇರಿದ್ರು ಈಶ್ವರಪ್ಪ ಅವರ ನಾಮಿನೇಷನ್ಗೆ?
ಯಾರು ಬೇಕಾದ್ರೆ ಜನ ಸೇರಿಸ್ತಾರೆ, ದುಡ್ಡಿದ್ರೆ
ದುಡ್ಡಿದ್ಬಿಟ್ರೆ ಯಾರು ಹಂಗಾರೆ ದುಡ್ಡಿಗೆ ಜನ ಬಂದ್ಬಿಡ್ತಾರೆ ಅಂತೀರಾ?
ಬಂದ್ಬಿಡ್ತಾರೆ.
ಇಲ್ಲಿ ಹಂಗಾರೆ ಇಲ್ಲಿ ನಡೀತಾ ಇರೋದು ದುಡ್ಡು ಅಂತೀರಾ?
ಅಲ್ಲ, ಅದು ಜನ ಸೇರ್ಸಕ್ಕೆ ಮಾತ್ರ, ಓಟ್ ಹಾಕೋದು ಆಮೇಲೆ ಅವ್ರವ್ರ ವೈಯಕ್ತಿಕವಾಗಿ ಹಾಕ್ತಾರೆ.
ಏನ್ ಅಭಿವೃದ್ಧಿ ಆಗಿದೆ ಅಂತೀರಾ ಇಲ್ಲಿ?
ಇಲ್ಲಿ BJPದ ಅಭಿವೃದ್ಧಿ ಆಗಿದೆ ನಮ್ಮ ಶಿವಮೊಗ್ಗ ಎಲ್ಲದೂ ಮಾಡಿದ್ದಾರೆ ಸಾರ್ವಜನಿಕವಾಗಿ ಎಲ್ಲ ಏನಿದೆ.
ಅದು ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಅಂತೀರಾ? ಮತ್ತೆ ಶಂಕರಘಟ್ಟಾಗೆ ಬೆಳಗ್ಗೆ ಒಂದು ಗೌರ್ಮೆಂಟ್ ಬಸ್ಸು ಬಿಟ್ರೆ ಸಾಯಂಕಾಲ ಒಂದು ಗೌರ್ಮೆಂಟ್ ಬಸ್ಸು ಅಂತಾರೆ
ಗೌರ್ಮೆಂಟ್ ಬಸ್ ಅಂದರೆ ಈಗ BJPದಿಂದ ಸಪ್ರೇಟಾಗಿ ಬಿಡೋಕ್ಕಾಗತ್ತಾ? ಸರ್ಕಾರದ ವತಿಯಿಂದ ಬಿಡಬೇಕು.
ನೋಡಿ. ಪ್ರೈವೇಟ್ ಬಸ್ಸಲ್ಲಿ ಈಗಲೂ ಎಷ್ಟು ನಾವು ನೋಡ್ದಂಗೆ ಆಗ್ಲಿಂದ ಒಂದು 7-8 ಪ್ರೈವೇಟ್ ಬಸ್ಸೇ ಓಡಾಡ್ತವೆ, ಹೆಂಗಸುಗಳೇ ಪ್ರೈವೇಟ್ ಬಸ್ಸಲ್ಲಿ ಹತ್ತುತ್ತಾ ಇದ್ರೆ.
ಹೆಂಗಸರೇ ಪ್ರೈವೇಟ್ ಬಸ್ಸಲ್ಲಿ ಹತ್ತದಾರಂದರೆ ಗಂಡಸರಿಗೆ ಜಾಗ ಇರಲ್ಲ, ಅದಕ್ಕೆ ಹೆಂಗಸರೇ ಹತ್ಕೊಂಡು ಹೋಗ್ತಾರೆ.
1 ಲಕ್ಷ ಓಟು ಸರ್ ಭದ್ರಾವತಿ ತಾಲೂಕಲ್ಲಿ BY Raghavendra ಆಗ್ತದೆ ಸರ್ ಮತದಾರರು.
ಹೌದಾ?
ಯಾಕೆಂದರೆ ಈ ಸಿಂಗಮನೆ ಭಾಗದಲ್ಲೇ ಏನು ಅಭಿವೃದ್ಧಿ ಮಾಡೋದು ಕೇಳ್ತಾರಲ್ಲ, ಸಮುದಾಯ ಭವನಗಳು, ರೋಡ್ಗಳು, ಚರಂಡಿಗಳು 9 ಕೋಟಿ ಮೇಲೆ ಗ್ರಾಂಟ್ ಕೊಟ್ಟಿದ್ದಾರೆ, ವಿತ್ ರೆಕಾರ್ಡ್ಸ್ ಕೊಡ್ತೀವಿ ನಾವು. ರಾಘವೇಂದ್ರ ಏನು ಮಾಡಿ ಅಂತ ಕೇಳ್ತಾರಲ್ಲ ಅವರು.
ಮತ್ತೆ ಇಷ್ಟೆಲ್ಲ ಅಭಿವೃದ್ಧಿಯಾಗಿ ಇದೆಲ್ಲ ಕೆಲಸ ಮಾಡಿದ್ಮೇಲೆ ಈಶ್ವರಪ್ಪನ ಸುಮ್ಮನಿರ್ಬೇಕಾಗಿತ್ತು.
ಸೊ ಅದು ಅವ್ರ ವೈಯಕ್ತಿಕ, ಅದು ನಮ್ಮ ಮತದಾರಗಳು ನಾವು ಹೇಳಕ್ ಬರಲ್ಲ. ನಾವೇಂದ್ರೆ BJP ಪಕ್ಷದವರು,
ಹಂಗಾರೀಗ ಈಶ್ವರಪ್ಪನವ್ರು ವೈಯಕ್ತಿಕ ಕಾರಣಗಳಿಂದ ಅವ್ರು ವೈಯಕ್ತಿಕವಾಗಿ ಎಲೆಕ್ಷನ್ ನಿಲ್ತಾ ಇದ್ದಾರೆ, ಜನರು ಉದ್ಧಾರಕ್ಕಲ್ಲ ಅಂತೀರಾ?
ಅದು ಅವ್ರ ವೈಯಕ್ತಿಕ ವಿಚಾರಗಳು ನಮಗೆ ಬೇಡ. ನಮಗೆ BJP ಬೇಕು, ಕಟ್ಟಿರ್ಲಿಲ್ಲ ನಾವು ಹೇಳ್ತಿಲ್ವಲ್ಲ.
ಅಷ್ಟು ವರ್ಷದಿಂದ ಪಕ್ಷ ಕಟ್ಕೊ ಬಂದಿಲ್ವ ಅವರು?
ನಾವು ಅಭಿವೃದ್ಧಿ ಮಾಡಿ ರಾಘವೇಂದ್ರ ಅವರು ಈಗ ಮಾಡೋ ಕೆಲಸ ರಾಘವೇಂದ್ರ ಅವರು.
ಈ ಕಾಂಗ್ರೆಸ್ ಇಂದ ಎಲ್ಲ ಭಾಗ್ಯಗಳು ಕೊಟ್ಟು ಅಭಿವೃದ್ಧಿನೇ ಇಲ್ಲ ಅಂತಾರಲ್ಲ ರಾಜ್ಯದಲ್ಲಿ, ಅದಕ್ಕೆ
ಅಭಿವೃದ್ಧಿ ಮುಂದೆ ಆಗುತ್ತೆ ಸರ್, ಒಂದೇ ಸಲ ಅಪ್ಲೈ ಎಲ್ಲಾದ್ರು ಆಗುತ್ತಾ?
ಈಗ ನಿಮ್ ಪ್ರಕಾರ
ಇವಾಗ ಮೋದಿ ಹೇಳಿರೋವೆಲ್ಲ ಮಾಡಿದಾರ? 15 ಲಕ್ಷ ಇದು ಕೊಟ್ಟಿದಾರ ಅಕೌಂಟಿಗೆ, ಜೀರೋ ಅಕೌಂಟ್ ಎಲ್ಲ ಮಾಡಿದ್ರಲ್ಲ.
ನೀವು 15 ಲಕ್ಷದ ಎಕ್ಸ್ಪೆಕ್ಟೇಷನ್.
15 ಲಕ್ಷದಲ್ಲ, ಎಲೆಕ್ಷನ್ ಟೈಮಲ್ಲಿ ಎಲ್ಲ ಹೇಳ್ತಾರೆ, ಯಾರು ಅನುಷ್ಠಾನಕ್ಕೆ ತಂದಾರ?
ಹೆಣ್ಮಕ್ಳಿಗಿರೋದು, ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ, ನೆಮ್ಮದಿಯಾಗಿದ್ದಾರೆ. ಇವತ್ತು 2000 ದುಡ್ಡು ಬರ್ತಾ ಇದೆ, ಅವರ ಆರ್ಥಿಕತೆ ಸ್ವಲ್ಪ ಗ್ರೋತ್ ಆಗಿದೆ, ಕರೆಂಟ್ ಬಿಲ್ ಫ್ರೀ ಇದೆ, ಕೂಲಿನಲ್ಲಿ ಮಾಡೋಂಥ ಹೆಂಗಸರೆಲ್ಲ ಚೆನ್ನಾಗಿ ಆರಾಮಾಗಿ.
ಮತ್ತೆ ತುಂಬಾ ಜನ ಅಂತಾರೆ ಈಗ ಹೆಣ್ಮಕ್ಳು ಫ್ರೀ ಬಸ್ ಬಿಟ್ಬಿಟ್ಟು ಮನೇಲಿ ಸ್ವಲ್ಪ ಏನೋ ಗಂಡನ ಜೊತೆ ಜಗಳ ಗಿಗಳ ಆಯ್ತು, ಮುನ್ಸಾಯ್ತು ಅಂದ್ರೆ ಎರಡ್ ಜೊತೆ ಬಟ್ಟೆ
ಸರ್. ಹೇಳೋರೆಲ್ಲ ತುಂಬಾ ಹೇಳ್ತಾರೆ, ಹೇಳೋದನ್ನೆಲ್ಲ ಕೇಳಕ್ಕಾಗತ್ತೆ ಸರ್?
ಹಾ ಹಾ, ಹಂಗಾರೆ ಈ ಸಲ ಯಡಿಯೂರಪ್ಪನವ್ರ ಮಗನ್ಗೆ
ಇಲ್ಲ ಸರ್, ಅವ್ರಿಗೆ ಹಾಕಲ್ಲ ಸರ್ ನಾವು.
ಅಭಿವೃದ್ಧಿ ಇಲ್ವಾ?
ಇಲ್ಲ ಸರ್, ಅಭಿವೃದ್ಧಿ ಏನಿಲ್ಲ.
ಇವ್ರಾದ್ರೆ ಕೈಗೆ ಸಿಗ್ತಾರೆ, ಅವ್ರು ನೋಡಕ್ಕೆ ಗಾಂಧಿನಗರಕ್ಕೆ ಹೋಗ್ಬೇಕು ಅಂತ
ಇಲ್ಲೇ ಇರ್ತಾರಲ್ಲ ಸರ್ ಅವ್ರು, ಈಗ ಇಲ್ಲೇ ಬಂಗಾರಪ್ಪ ಅವ್ರು ಇದ್ದಾರೆ, ಅವ್ರ ಮಗಳು.
ಹಾ ಹಾ, ಓಕೆ,
ಈ ಸಲ ಎಲ್ಲ geetha shivarajkumar.
Geetha ಶಿವರಾಜ್ಕುಮಾರ್ಗೆ ಪಕ್ಕ. ಏನ್ ಅಭಿವೃದ್ಧಿ ಮಾಡಕ್ಕೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ ಕಾಂಗ್ರೆಸ್ ಇಂದ?
ಏನೋ ನೋಡೋಣ, ಅವ್ರಿಗೊಂದ್ಸರಿ ಕೊಡೋಣ, ಚೇಂಜ್ ಆದ್ರೆ ಒಳ್ಳೇದು.
ಚೇಂಜ್ ಬೇಕು ಅಂತೀರಾ? ಹಾ ಹಾ, ಚೇಂಜ್ಗೋಸ್ಕರ ನೀವು ಕಾಂಗ್ರೆಸ್ ಬರ್ಲಿ ಅಂತೀರಾ? ಸೊ ಇವರಿಗೆ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಅವ್ರ ಕಡೆಯಿಂದ ಈ ಒಂದು ಗಿಫ್ಟ್ ಅನ್ನ ನಾವು ಕೊಡ್ತಾ ಇದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.